ಬಂಗಾರಿ, ನೀನು ಒಬ್ಳೇ ಹೋಗ್ಬಿಡ್ಬೇಡ ಮನೆಗೆ, ನಾನು ಬರೋವರೆಗೂ ಇರು ಆಯ್ತಾ? ಸರಿ ಆಯ್ತು, ಆದ್ರೆ ನೀನು ಬೇಗ ಬಾ. ಸ್ಕೂಲ್ ಬಿಡೋಕ್ಕೂ ಮುಂಚೆ ಬಂದ್ರೆ ಹೋಗೋಣ. ನೀನು ಇನ್ನೂ ಬಂದಿಲ್ಲ ಅಂದ್ರೆ ನಾನು ಕಾಯಕ್ಕಿಲ್ಲ ಕಣವ, ಹೊಂಟೋಯ್ತೀನಿ ಮನೆಗೆ. ಇಲ್ಲ ಇಲ್ಲ, ಸ್ಕೂಲ್ ಬಿಡೋಕೆ ಮುಂಚೆನೇ ಬರ್ತೀನಿ. ಸರಿ ಆಯ್ತು, ಬೇಗ ಬಾ. ಎಲ್ಲೋಗ್ತಾ ಇದ್ದೀರಾ? ನೋಡೋಣ, ಅದು ಯಾವುದೋ ದೇವಸ್ಥಾನಕ್ಕೆ ಕರ್ಕೊಯ್ತೀನಿ ಅಂದ. ಜಾಸ್ತಿ ದೂರ ಹೋಯ್ಕಿಲ್ಲ, ಆಮೇಲೆ ಬರೋಕ್ಕೆ ಕಷ್ಟ ಆಯ್ತದೆ. ಏನಿನ್ ಧೈರ್ಯ ಮೆಚ್ಚನೆ ಬೇಕು. ಯಾರು ನೋಡಿದ್ರೆ ಯಾರೂ ಗೊತ್ತಾಯ್ಕಿಲ್ಲ. ವೇಲ್ ಅದೇ ಮಾಸ್ಕ್ ಅದೇ ಹಾಕೊಂಡು ಮಕ ಮುಚ್ಕೊ ಹೋದ್ರೆ ಆಯ್ತದೆ. ಸರಿ ಆಯ್ತು, ನಾನು ಹೋಯ್ತೀನಿ. ಇರೇ ನಮ್ಮ ಹುಡುಗ ಬರಗಂಟ, ಆಮೇಲೆ ಹೋಗುವೆ. ಇಲ್ಲಿಗೆ ಬರ್ತೀನಿ ಅಂದಿದ್ದಾರಾ? ಹ್ಞೂ, ಇಲ್ಲೇ ಇರು ಅಂತಂದ. ಇನ್ನೂ ಬಂದೇ ಇಲ್ವಲ್ಲ? ಬರ್ತಾನೆ, ಏನೋ ಟೈಮ್ ಆಯಿತು, ಇರು, ಆಮೇಲೆ ಹೋಗುವೆ ಅವ್ನು ಬಂದಮೇಲೆ, ನಾನು ಹೋದ್ಮೇಲೆ. ಸರಿ ಆಯಿತು. ನೀನು ಯಾರನ್ನಾದ್ರೂ ಲವ್ ಮಾಡಿದ್ರೆ ನೀವಿಬ್ರು ನಾವಿಬ್ರು ಒಟ್ಟಿಗೆ ಎಲ್ಲರೂ ಹೋಗ್ಬೋದಿತ್ತು. ನಿಂಗೆ ಯಾರು ಲವರ್ ಇಲ್ವಾ? ಏ ಇಲ್ಲ ಕಣೆ, ನಿನಗೆ ಗೊತ್ತಿಲ್ವಾ? ನೀನು ಯಾರನ್ನಾರು ಲವ್ ಮಾಡಿಬಿಡು, ಅವಾಗ ಎರಡು ಜೋಡಿನೂ ಸುತ್ತಾಡಕ್ಕೆ ಹೋಗ್ಬೋದು ಜೊತೆಲೆ, ಚೆನ್ನಾಗಿರುತ್ತೆ ಅವಾಗ. ನೀನು ನಮ್ಮ ಜೊತೆ ಬರ್ಬೋದು, ಆದ್ರೆ ನೀನು ಒಬ್ಳೇ ಅಲ್ವಾ? ಯಾಕೆ ಅಂತ ಕರೀಲಿಲ್ಲ. ಬತ್ತೀಯಾ? ಇಲ್ಲ ಇಲ್ಲ, ಬರೋಕಿಲ್ಲ ನಾನು. ನಾನ್ಯಾಕೆ ಬರೋ ನಿಮ್ಮ ಜೊತೆ, ನೀವೇ ಹೋಗಿ. ಸರಿ ಆಯಿತು. ಇವನೇನು ಇನ್ನೂ ಬರ್ನೇ ಇಲ್ಲ? ಹಿಂಗೆಲ್ಲ ಆದ್ರೆ ಪಾಪ. ಅಯ್ಯೋ, ಯಾವಾಗ ಬರ್ತಾನೆ? ನನಗೆ ಹೋಗಕ್ಕೆ ಟೈಮ್ ಆಯ್ಕಿವಾ. ನೀನು ಹೋಗೇ, ನಾನು ಹೋಯ್ತೀನಿ. ಏ ಏನಾಯ್ಕಿಲ್ಲ ಇರು, ಒಬ್ಳೆ ನಿಂತ್ಕೋಬೇಕು. ಫೋನ್ ಮಾಡು. ಫೋನ್ ತಂದಿದ್ಯಾ? ಫೋನ್ ಮಾಡಿ ಕೇಳಿ ಎಲ್ಲಿದ್ಯಾ ಅಂತ. ಹ್ಞೂ, ಮಾಡ್ತೀನಿ ತಡಿ. ಹ್ಞೂ, ಇಲ್ಲೇ ಬಂದ. ಏ ಗೂಬೆ, ಎಷ್ಟು ಕಾಯೋದು? ಹುಡುಗಿರೇ ಮುಂದಾಗ ಬಂದು ಕಾದಾರ? ಎಲ್ಲ ಹುಡುಗರು ಹುಡುಗಿರಿಗಿಂತ ಮುಂಚೆ ಬಂದು ಕಾಯ್ತಾರೆ, ನೀನೇನು ನನ್ನೇ ಕಾಯ್ತೀಯಲ್ಲ?
ಸಾರಿ ಬೇಬಿ, ಬರೋದು ಲೇಟ್ ಆಗೋಯ್ತು.
ಇದೇ ಕರುಣನ್ನು ಕರ್ಕೊಂಬಂದಿದ್ಯಾ?
ಏ ಸುಮ್ಮನೆ ಬಂದ, ಅವನದೇ ತಾನೇ ಬೈಕು.
ವಾ, ವಾಪಸ್ ಹೆಂಗ್ ಹೋಯ್ತಾನೆ?
ಏನಿಲ್ಲ ಭವ್ಯ, ನಡ್ಕೊಂಡು ಹೋಯ್ತೀನಿ.
ಸರಿ ಕಣೆ, ನಾನು ಹೋಯ್ತೀನಿ. ಹೋಗು ನೀನು, ಬೇಗ ಬಾ. ಸರಿ ಕಣೆ ಆಯ್ತು, ಹೋಗ್ಬೇಡ ನಾನು ಬರಗಂಟ. ಹ್ಞೂ ಸರಿ.
ಮಚ್ಚ ಇಲ್ಲಿಯೋ, ಹೇಳಿದ್ನಲ್ಲ ಹಂಗೆ ಮಾಡು. ಸರಿ ಸರಿ, ಬಾ ಬೇಬಿ ಹತ್ತು.
ಬಾಯ್ ಕಣೆ. ಹಾಂ ಬಾಯ್. ನಡಿಯೋ.
ಬಂಗಾರಿ ನಿಂತ್ಕೋ ಬಂಗಾರಿ, ಬಂಗಾರಿ.
ಏಯ್, ನಿಂಗೇನು ಲೂಜಾ? ಯಾಕಂಗೆ ಹೋಗ್ತಿದ್ಯಾ?
ನೀನು ಎಷ್ಟಾರು ಬೈಯಿ ಬೈಸ್ಕತೀನಿ, ನೀನು ಏನೇ ಅಂದ್ರು ಏನೇ ಮಾಡಿದ್ರು ನಾನು ನಿನ್ನ ಲವ್ ಮಾಡೋದು ಮಾತ್ರ ಬಿಡಕ್ಕಿಲ್ಲ ಬಂಗಾರಿ.
ನಿನ್ಗೆಲ್ಲ ತಲೆ ಕೆಟ್ಟೋಗ್ಬಿಟ್ಟದೆ, ಬಾಯ್ ಮುಚ್ಕೊಂಡು ಹೋಗು. ಸಾವಿರದ ಅಪ್ಪ ಹೇಳ್ಬೇಕಾ ನಿನ್ಗೆ ಲವ್ ಮಾಡಿಕಿಲ್ಲ ನಾನು ಅಂತ?
ಹಂಗೆಲ್ಲ ಮಾತಾಡಬೇಡ ಬಂಗಾರಿ. ನಾನು ನಿನ್ನ ಎಷ್ಟು ಲವ್ ಮಾಡ್ತಾವನಿ ಗೊತ್ತಾ? ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಲವ್ ಮಾಡ್ತಾವನಿ. ನಿನಗೋಸ್ಕರ ನನ್ನ ಪ್ರಾಣ ಬೇಕಾದರೂ ಕೊಡ್ತೀನಿ. ಪ್ಲೀಸ್ ಬಂಗಾರಿ, ನನ್ನ ಪ್ರೀತಿನ ಒಪ್ಕೋ. ನಿನ್ನ ರಾಣಿ ಥರ ನೋಡ್ಕೋತೀನಿ.
ರಾಣಿನೂ ಬೇಡ ರಾಜನೂ ಬೇಡ, ಸುಮ್ಮನೆ ದಾರಿ ಬಿಡು.
ಇಲ್ಲ, ನೀನು ನನ್ನ ಪ್ರೀತಿನ ಒಪ್ಕೊಳ್ಳೋಗಂಟ ನಾನು ನಿನ್ನ ಬಿಡಲ್ಲ. ಪ್ಲೀಸ್. ಆಯಿತು, ನಿನ್ಗೆ ಹೆಂಗಿರಬೇಕು, ನೀನು ಲವ್ ಮಾಡೋ ಹುಡ್ಗ, ನಿನ್ನ ಮದುವೆ ಆಗೋ ಹುಡ್ಗ ಹೆಂಗಿರಬೇಕು ಅಂತನಾದರೂ ಹೇಳು. ನಾನು ಅದೇ ಥರ ಬದಲಾಯ್ತೀನಿ, ನಿನಗೋಸ್ಕರ ಬದಲಾಯ್ತೀನಿ.
ಏನು ಬೇಕಾಗಿಲ್ಲ, ಬಾಯಿ ಮುಚ್ಕೊಂಡು ದಾರಿ ಬಿಡು ಅಂದೆ. ಇಲ್ಲಾಂದ್ರೆ ಎಲ್ಲಾರನ್ನೂ ಕೂಗಿ ಜನ ಸೇರಿಸ್ಬಿಡ್ತೀನಿ.
ಏನು ಎಲ್ಲರನ್ನೂ ಸೇರಿಸಿ ಓಡಿಸ್ತೀಯ ನನಗೆ? ಓಡಿಸು, ಪರವಾಗಿಲ್ಲ. ನಿನಗೋಸ್ಕರ ನಾನು ಜೀವ ಕೊಡೋಕ್ಕೆ ರೆಡಿಯಾಗಿದ್ದೀನಿ. ನಾಲ್ಕು ಜನದ ಹತ್ರ ಒದೆ ತಿನ್ನಲ್ವಾ, ನಿನಗೋಸ್ಕರ ಅದನ್ನೂ ಬೇಕಾದರೂ ಮಾಡ್ತೀನಿ.
ಓ, ಎಲ್ಲ ಲೂಜಾಗ್ಬಿಟ್ಟದೆ ನಿನ್ ತಲೆ. ನಟ್ಗಿಟ್ಟೆಲ್ಲಾರು ಬಿದ್ದೋಗಿರ್ಬೇಕು, ಹುಡುಕ್ ಹೋಗು ಫಸ್ಟು.
<laughs> ನೀನು ಏನೇ ಮಾತಾಡಿದ್ರು ನನಗೆ ಖುಷಿನೇ ಬಂಗಾರಿ. I love you Bangari, I really love you so much.
ಥೂ, ಕಿತ್ತೋದಾನೆ ಅಷ್ಟು ಬೈತಿದ್ರು ತಿರ್ಗಾ ಅದನ್ನೇ ಹೇಳ್ತಾನೆ. ದಾರಿ ಬಿಡು ಮುಚ್ಕೊಂಡು.
ನೀನೇನೇ ಅಂದ್ರೂ ನನಗೆ ಕೋಪ ಇಲ್ಲ, ನಮ್ಮ ಹುಡುಗಿ ತಾನೇ.
ಅಯ್ಯ, ಅದೇ ಈಗ ನಾನು ಏನ್ಲ ಏನ್ ಹಂಗ್ ಮಾತಾಡ್ತಿದ್ದಿ? ತಿಕ್ಕ ಮುಚ್ಕೊಂಡು ನಡಿ. ನಿನ್ಗೆ ಯಾರು ಅಕ್ಕ ತಂಗಿರಿಲ್ವಾ ಲೋಪರು? ಎಷ್ಟು ಹೇಳಿದ್ರೆ ಹಿಂಗ್ ನಾಯಿ ನಂಗೆ ಆಡ್ತಾ ಇದೆಯಲ್ಲ ಹಿಂದೆ ಬಿದ್ಬಿಟ್ಟು. ಯಾಕೆ ಕನ್ನಡ ಬರಕಿಲ್ವಾ? ಇನ್ಯಾವ ಭಾಷೆ ಹೇಳ್ಬೇಕು ನಿನ್ಗೆ? ನನಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ, ನಾನು ಲವ್ ಮಾಡಕ್ಕಿಲ್ಲ. ಅಪ್ಪ ಸತಿ ಅದನ್ನೇ ಹೇಳ್ಬೇಕಾ ನಿನ್ಗೆ? ತಲೆಗೆಲ್ ಕೆಟ್ಟೋಗಿದ್ದದೆ ಹೆಂಗೆ ನಿನ್ಗೆ? ಬಾಯಿ ಮುಚ್ಕೊಂಡು ಹೋದ್ರೆ ಸರಿ, ನಾನು ಸರಿ ಇರಕ್ಕಿಲ್ಲ ಆಮೇಲೆ.
ಇಲ್ಲ ಬಂಗಾರಿ, ನೀನೇನೇ ಬೈದ್ರು ಏನೇ ಅಂದ್ರು ನೀನೇ ನನ್ನ ಪ್ರೀತಿ.
ನಿನಗೆ ಬಾಯಿ ಮಾತಲ್ಲ ಹೇಳಿದ್ರೆ ಆಯ್ಕಿಲ್ಲ ಅಲ್ವಾ? ಎಲ್ಲರನ್ನೂ ಕೂಗ್ಬಿಟ್ಟು ಜನ ಸೇರಿಸ್ತೀನಿ. ನಾಲ್ಕು ದರ್ಗದ ಡೇಟ್ ಹಾಕಿದ್ರೆ ಹಿಂಗೆ ಸರಿ ಆಯ್ತದೆ.
ಪರವಾಗಿಲ್ಲ, ನಿನಗೋಸ್ಕರ ಏಟ್ ತಿಂತೀನಿ ಬಿಡು.
ಅಯ್ಯ ಮಾನ ಮರ್ಯಾದಿದ್ದದ ನಿನಗೆ. ಬೇವರ್ಸಿ ಸೈಡ್ ಬಿಡು. ಕಿತ್ತೋದರ್ಗು ಮತ್ತೊಂದು ಬೀದಿಯ ನಂಗೆ. ಎಷ್ಟು ಊರು ತಿರ್ತಿರ್ಗ ಅದನ್ನೇ ಮಾತಾಡ್ತೀಯಲ್ಲ. ಓಹೋ ಪ್ರೀತಿ ಅಂತೆ ಪ್ರೀತಿ. ಎಲ್ಲಪ್ಪ ನಿನ್ ಕೈಯೆಲ್ಲ ಚೆನ್ನಾಗೇ ಅದೇ. ಭವ್ಯ ಹೇಳಿದ್ಲು, ಓಹೋ ನೀನ್ ಲವ್ ಮಾಡಿಲ್ಲ ಅಂತ ಪಾಪ ಅವನು ಕೈ ಕುಯ್ಕೊಬಿಟ್ಟಿದಾನಂತೆ, ರಕ್ತ ಸೋರ್ತಾ ಇದ್ದಂತೆ, ಬ್ಯಾಂಡೇಜ್ ಹಾಕ್ಸಿದಾರಂತೆ, ಹಂಗೆ ಹಿಂಗೆ ಅಂತೆಲ್ಲ ಸುಳ್ಳು ಹೇಳಿದ್ರಾ?
ಅಯ್ಯಯ್ಯೋ, ಕೈಗೆ ಬ್ಯಾಂಡೇಜ್ ಹಾಕ ಬರೋದನ್ನೇ ಮರ್ತ್ಬಿಟ್ನಲ್ಲ. ಏನು ಮಾಡ್ದಪ್ಪ, ಸುಳ್ಳು ಸಿಗಾಕಬಿಟ್ನಲ್ಲ.
ಏನೋ ಏನ್ ಯೋಚನೆ ಮಾಡ್ತಾ ಇದ್ಯಾ? ಇಂಥ ನಾಟಕಗಳೆಲ್ಲ ನನ್ನ ಹತ್ರ ಇಟ್ಕೋಬೇಡ. ಓಹೋ ಕೈ ಕುಯ್ಕೊಂಡಾಳೆ ಅಂತ ಸುಳ್ಳು ಹೇಳ್ಬಿಟ್ರೆ ನೀನ್ ಲವ್ ಮಾಡ್ಬಿಟ್ಟ ನಾನು? ಈಗಲೇ ಪಾಟಿ ಸುಳ್ಳು ಹೇಳ್ತೀಯಲ್ಲ, ನಾಚಿಕೆ ಹಾಕಿಲ್ವಾ ನಿನ್ಗೆ?
ಪ್ಲೀಸ್ ಬಂಗಾರಿ, ತಪ್ಪು ತಿಳ್ಕೊಬೇಡ ನನ್ನ. ನಾನು ಅವ್ನಿಗೆ ಹೇಳ್ದೆ, ಹೇಳ್ಬೇಡ ಸಂಜು, ಸುಳ್ಳೆಲ್ಲ ಹೇಳ್ಬೇಡ ಅಂತ. ಆದರೂ ಅವನ ರೀತಿ ಹೇಳ್ಬಿಟ್ಟ.
ಓಹೋ ಏನ್ ಇಬ್ರು ಸೇರ್ಕೊಂಡು ನಾಟಕ ಆಡ್ತಾ ಇದ್ದೀರಾ? ಈಗಲೇ ಇಷ್ಟೊಂದು ಸುಳ್ಳು ಹೇಳ್ತಿದಿ, ನೀನ್ ಲವ್ ಮಾಡ್ಬಿಟ್ರೆ ಸುಳ್ಳಿನ ಸುರಿ ಮಳೆನೇ ಹರಿಸ್ಬಿಡ್ತಿದ್ದಿ. ಹೋಗೋಕ್ ಸುಮ್ನೆ. ಎಷ್ಟು ಮಟ್ಟಕ್ಕೆ ಸುಳ್ಳು ಹೇಳ್ತಾನ ನೋಡು. ಕೈ ಕುಯ್ಕೊಂಡಿನಿ ರಕ್ತ ಹೊರಿತದೆ ಅಂತ. ಎಲ್ಲ ರೀತಿಯದು ರಕ್ತ? ಯಾವ ಕಡೆಯಿಂದ ಹರಿತಾ ಇದ್ದು ತೋರ್ಸು. ಪಾಟಿ ಪ್ರೀತಿ ಮಾಡೋನು.
ಈಗೇನು ನಾನು ಸುಳ್ಳು ಹೇಳ್ದೆ ಅಂತವಾ? ಸುಳ್ಳನ್ನ ನಿಜಾನೇ ಮಾಡ್ತೀನಿ ನೋಡ್ಕೊ. ನಿನ್ನ ಮುಂದೆನೇ ಕೈ ಕುಯ್ಕೋತೀನಿ. ಆಗ್ಲಾದ್ರೂ ನನ್ನ ಪ್ರೀತಿ ನಿಜ ಅಂತ ನಿನ್ಗೆ ಅರ್ಥ ಆಗ್ಬೋದು. ನೋಡು, ನಿನ್ನ ಕಣ್ಣಾರೆ ನೋಡು, ನಿನ್ನ ಮುಂದೆನೇ ಕೈ ಕುಯ್ಕೋತೀನಿ. ಅಮ್ಮ, ಆ
ಏ ಲೂಜು, ಯಾಕೆ ಹಿಂಗ್ ಕುಯ್ಕೋತಿದ್ದಿ? ಅಯ್ಯೋ ದೇವ್ರೆ, ಇಷ್ಟೊಂದು ರಕ್ತ ಬರ್ತದಲ್ಲ. ಏ ಬಿಡು ಯಪ್ಪ, ಇಷ್ಟೊಂದು ರಕ್ತ ಹೋಗ್ತೈತೆ.
ನೋಡು ಬಂಗಾರಿ ನೋಡು, ಕೈ ಕುಯ್ಕೊಂಡೆ ಅಂತ ಸುಳ್ಳು ಹೇಳ್ದೆ, ಆದರೆ ನಿನ್ನ ಮುಂದೆನೇ ಕೈ ಕುಯ್ಕೋತಾ ಇದ್ದೀನಿ. ನೋಡು ನೋಡು ಬಂಗಾರಿ, ನಾನು ನಿನ್ನೆಷ್ಟು ಲವ್ ಮಾಡ್ತೀನಿ ಗೊತ್ತಾ? ನನ್ನ ಬಾಡಿಲಿರೋ ರಕ್ತ ಎಲ್ಲ ಹೋದ್ರೂ ಪರವಾಗಿಲ್ಲ, ನಿನಗೋಸ್ಕರ ಇಲ್ಲೇ ಪ್ರಾಣ ಬಿಡ್ತೀನಿ. ಆದರೆ ನಿನ್ನ ಮಾತ್ರ ಬಿಡಲ್ಲ, ನಿನ್ ಬಿಟ್ಟು ನಂಗೆ ಇರೋಕ್ಕಾಗಲ್ಲ. ನೋಡು ನೋಡು, ಇನ್ನು ಎಷ್ಟು ಕೈ ಕುಯ್ಕೋಬೇಕು.
ಏಯ್ ಯಪ್ಪ, ನಿನ್ಗೆ ಏನಾಗಿದೆ? ನಿಂಗೇನ್ ತಲೆಗೆ ಬುದ್ಧಿ ಆಯ್ತೋ ಇಲ್ವೋ? ಯಾಕೆ ಹಿಂಗ್ ಆಡ್ತಿದ್ಯಾ? ನೋಡು ಎಷ್ಟು ರಕ್ತ ಹೋಗ್ತೈತೆ.
ನೋಡು ಬಂಗಾರಿ ನೋಡು, ಕೈ ಕುಯ್ಕೊಳಕ್ ನನಗೆ ಭಯ ಅನ್ಕೊಂಡ? ಇಲ್ಲ, ನನ್ಗೆ ಯಾವ ಭಯನೂ ಇಲ್ಲ. ನಿನ್ನ ಪ್ರೀತಿ ಮುಂದೆ, ನೀನು ನನ್ನ ಪ್ರೀತಿಸ್ತಾ ಇದ್ರೆ ಆಗೋ ನೋವು ಮುಂದೆ ಇದು ಯಾವುದು ನೋವಲ್ಲ.
ಯಪ್ಪ, ನಿನ್ಗೆಲ್ಲೋ ಹುಚ್ಚಿಡ್ಬಿಟ್ಟಿದೆ. ನನಗಂತೂ ಭಯ ಆಯ್ತದೆ, ನಾನು ಹೋಯ್ತೀನಿ.
ಪ್ಲೀಸ್ ಬಂಗಾರಿ, ಹೋಗ್ಬೇಡ, ನನ್ನ ಬಿಟ್ಟು ಹೋಗ್ಬೇಡ. ನನ್ನ ಲವ್ ಮಾಡಲ್ಲ ಅಂತ ಮಾತ್ರ ಹೇಳ್ಬೇಡ. ನಾನು ನಿನ್ನ ಸಾಯೋಷ್ಟು ಲವ್ ಮಾಡ್ತೀನಿ. ನೀನಂದರೆ ನಂಗೆ ಹುಚ್ಚು ಪ್ರೀತಿ. ಪ್ಲೀಸ್ ಬಂಗಾರಿ, ನನ್ನ ಪ್ರೀತಿನ ತಿರಸ್ಕಾರ ಮಾಡಬೇಡ. ನೋಡು, ಇದು ಸಾಕಾಗಿಲ್ಲ ಅಂದರೆ ನನ್ನ ಕೈನೇ ಕತ್ತರಿಸ್ಕೊಡ್ತೀನಿ. ಏನು ಬೇಜಾರಿಲ್ಲ ನನಗೆ.
ಯಪ್ಪ, ನೀನ್ ನೋಡಿದ್ರೆ ಭಯ ಆಗುತ್ತೆ ನನಗೆ. ಯಾಕೆ ಮೆಂಟು ಥರ ಆಡ್ತಿದ್ಯಾ? ನಾನೇ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೀನಿ, ನನಗೆ ಬುದ್ಧಿ ಇಲ್ಲ.
ಪ್ಲೀಸ್ ಬಂಗಾರಿ, ನಾನು ಅರ್ಥ ಮಾಡ್ಕೊ, ನನ್ನ ಪ್ರೀತಿನ ಅರ್ಥ ಮಾಡ್ಕೊ. ನೋಡು, ನಿನಗೋಸ್ಕರ ಏನು ತಂದಿದ್ದೀನಿ ಗೊತ್ತಾ?
ನೋಡು ಬಂಗಾರಿ ನೋಡು, ಎಷ್ಟು ಕಾಸ್ಟ್ಲಿ ಫೋನ್ ತಂದಿದ್ದೀನಿ ನಿನಗೋಸ್ಕರ. ಇಷ್ಟ ಇಲ್ಲ, ನಿನ್ಗೆ ಏನು ಬೇಕಾದರೂ ಮಾಡ್ತೀನಿ, ಮಹಾರಾಣಿ ಥರ ನೋಡ್ಕೋತೀನಿ. ನಾನು ಬಡವ ಅಂತೂ ಅಲ್ಲ, ನಮಗೆ ತುಂಬ ಆಸ್ತಿ ಇದೆ, ತುಂಬ ಹಣ ಇದೆ. ನೋಡು, ಇವಾಗ ಸಂಜೆ ತಗೊಂಡೋದ್ನಲ್ಲ ಬೈಕು, ಅದು ಕೂಡ ನನ್ನ ಸ್ವಂತದ್ದೇ, ನಮ್ಮಪ್ಪ ಕೊಡಿಸಿದ್ದೆ, ನನ್ನ ಸ್ವಂತ ಬೈಕೆ ಅದು. ನೋಡು, ನಿನಗೋಸ್ಕರ ಎಷ್ಟು ಕಾಸ್ಟ್ಲಿ ಮೊಬೈಲ್ ತಂದಿದ್ದೀನಿ. ನೀನು ಏನೇ ಕೇಳಿದ್ರೂ ಕೊಡಿಸ್ತೀನಿ, ನೀನು ಏನು ಹೇಳಿದ್ರೂ ಕೇಳ್ತೀನಿ. ಪ್ಲೀಸ್ ಬಂಗಾರಿ, ನನ್ನ ಪವಿತ್ರವಾದ ಪ್ರೀತಿನ ಒಪ್ಕೋ. ತಗೋ ಈ ಮೊಬೈಲು. ನಿನ್ನ ಹತ್ರ ಮೊಬೈಲ್ ಇಲ್ಲ ಅಲ್ವಾ? ಭವಿನ ಹತ್ರನೂ ಫೋನ್ ಇದೆ, ನಿನ್ನ ಹತ್ರ ಇಲ್ಲ. ನೀನು ಚೆನ್ನಾಗಿರಬೇಕು, ಅದೇ ಅದೇ ನನ್ನ ಆಸೆ ಬಂಗಾರಿ. ತಗೋ ಈ ಫೋನು.
ಛೇ, ನಿನ್ಗೆ ಇಷ್ಟ ಹೇಳಿದ್ರೆ ಅರ್ಥ ಆಗಲ್ಲ. ನಿನ್ ಫೋನ್ ನೀನೇ ಇಟ್ಕೋ. ಒಳ್ಳೆ ಹುಚ್ಚು ಬಂದಂಗೆ ಆಡ್ತಾ ಇದೆಯಲ್ಲ, ದಾರಿ ಬಿಡು.
ಬಂಗಾರಿ ಪ್ಲೀಸ್ ಬಂಗಾರಿ, ನನ್ನ ಬಿಟ್ಟು ಹೋಗ್ಬೇಡ ಬಂಗಾರಿ, ನನ್ನ ಮಾತು ಕೇಳು ಬಂಗಾರಿ, ನಿಂತ್ಕೋ ಬಂಗಾರಿ. ಹೋಗು ಹೋಗು, ಆಯಿತು. ನಿನಗೋಸ್ಕರ ಎಷ್ಟು ದಿನ ಬೇಕಾದರೂ ಕಾಯ್ತೀನಿ, ಎಷ್ಟು ಜನ್ಮ ಬೇಕಾದರೂ ಕಾಯ್ತೀನಿ. ಆದರೆ ಈ ಜನ್ಮದಲ್ಲಿ ನಿನ್ನ ಬಿಟ್ಟು ಬೇರೆ ಯಾರನ್ನೂ ಲವ್ ಮಾಡಲ್ಲ, ಯಾರನ್ನೂ ಮದುವೆ ಆಗಲ್ಲ. ನೀನು ನನ್ನ ಪ್ರೀತಿ ಒಪ್ಕೊಳ್ಳೋಗಂಟ, ನನ್ನ ಪ್ರೀತಿ ಮಾಡೋವರೆಗೂ ನಾನು ಕಾಯ್ತೀನಿ ಬಂಗಾರಿ. I love you ಬಂಗಾರಿ.
ಮತ್ತೆ ಇನ್ನೇನೋ ಸಮಾಚಾರ? ನಿನ್ ಫ್ರೆಂಡ್ ಯಾಕಂಗ್ ಆಡ್ತಾವನೆ? ಅವ್ಳು ಲವ್ ಮಾಡಿಲ್ಲ ಅಂದ್ರೆ ಸುಮ್ಮನೆ ಇರ್ಬೇಕಪ್ಪ, ಕೈಯೆಲ್ಲ ಯಾಕೆ ಕುಯ್ಕೊಂಡಾನೆ?
ಏ ಕೈಗೆ ಏನೂ ಕೊಯ್ಕೊಂಡಿಲ್ಲ, ನಾನೇ ಸುಮ್ಮನೆ ಹೇಳಿದ್ದು.
ಸುಮ್ಮನೆ ಹೇಳ್ದಾ? ಅಯ್ಯೋ, ನನ್ನ ಬಂಗಾರಿಗೆ ಹೇಳ್ಬಿಟ್ನಲ್ಲ.
ನೀನು ಹೇಳಿ ಅಂತಾನೆ ಹೇಳಿದ್ದು.
ಅಯ್ಯೋ ಗೂಬೆ, ಅವಳು ಸುಳ್ಳು ಅಂತ ಗೊತ್ತಾದ್ರೆ ಸುಮ್ಮನೆ ಆಯ್ತಲ್ಲ, ಲವ್ ಮಾಡ್ಬಿಡ್ತಾಳ.
ಅಯ್ಯಯ್ಯೋ, ಅಂತಾನೆ ಅವ್ನು ಬರುವಾಗ ಬ್ಯಾಂಡೇಜ್ ಹಾಕೊಂಬರ್ಲಿಲ್ಲ.
ಮುಗೀತು, ಸುಳ್ಳು ಅಂತ ಗೊತ್ತಾಗಿರುತ್ತೆ. ಆಮೇಲೆ ಇನ್ನೂ ಜಾಸ್ತಿ ಕೋಪ ಬಂದಿರ್ತದ ಅವಳಿಗೆ. ಹ್ಞೂ, ಲವ್ ಮಾಡ್ದಂಗೆ ಮತ್ತಾಗ ಬಿಟ್ಟಾಕ್ಬಿಟ್ಟು ಬೇರೆ ಯಾವ್ದಾರು ಹುಡುಗಿ ಲವ್ ಮಾಡೋನು. ಅವಳು ಬಂಗಾರಿ ಲವ್ ಮಾಡಂಗೆ ಕಾಣ್ತಿಲ್ಲ.
ಬೇಬಿ, ನೀನಾದರೂ ಹೇಳಿ ಒಪ್ಪಿಸ್ಬೋದಲ್ವಾ?
ಏ, ನಾನೇನು ಹೇಳಕ್ಕಾಗುತ್ತೆ? ಅವ್ಳಿಗೆ ಇಷ್ಟ ಇಲ್ಲ ಅಂದ್ರೆ ಫೋರ್ಸ್ ಮಾಡೋಕ್ಕಾಯ್ತದ? ನೀನು ಬೇರೆ.
ಆದರೂ ನಿನ್ನ ಫ್ರೆಂಡ್ ತಾನೇ, ನಿನ್ನ ಮಾತು ಕೇಳಕ್ಕಿಲ್ವಾ ಅವಳು?
ಕೇಳಲ್ಲ ಬಿಡು. ಅಯ್ಯೋ, ಈಗ ಅವರಿಬ್ರು ಮಾತು ಯಾಕೆ? ನಾವಿಬ್ರು ಬಂದಿದ್ದೀವಿ, ನಾವು ಖುಷಿಯಾಗಿರೋಣ. ಹ್ಞೂ, ರೀಲ್ಸ್ ಮಾಡೋಣ ಒಂದು.
ಏ ಹೋಗೆ, ನಂಗೆ ಮಾಡಕ್ಕೆ ಬರಲ್ಲ.
ಏ ಬಾರ, ನಾನು ಹೇಳ್ಕೊಡ್ತೀನಿ. ಬರೀ ಲಿಪ್ ಸಿಂಕ್ ಮಾಡೋದಷ್ಟೇ. ರಾತ್ರಿ ಎಲ್ಲ ಸಾಂಗ್ ಹುಡುಕ್ ಮಡಗಿದ್ದೀನಿ ನಿನ್ನ ಜೊತೆ ಯಾವ್ದು ರೀಲ್ಸ್ ಮಾಡ್ಬೇಕಂತ.
ಅದಿರಲಿ, ಆಮೇಲೆ ನೋಡೋಕ್ಕಾಯ್ತದೆ. ಇವಾಗ ತಿನ್ನಕ್ಕೇನಾದರೂ ತಗೋ. ಏನು ಬೇಕು ನಿಂಗೆ?
ನನಗೆ ಪಿಜ್ಜಾ ಬೇಕು.
ಆಮೇಲೆ?
ಸದ್ಯಕ್ಕೆ ಸಾಕು, ತಿಂತಾ ಇರ್ತೀನಿ, ಆಮೇಲೆ ಹೇಳ್ತೀನಿ ಬಿಡು.
ಸರಿ ಸರಿ.
ಎಲ್ಲೋ ಹೋಗೋಣ ಅಂದ್ಬಿಟ್ಟು ಇಲ್ಲಿ ಕರ್ಕೊ ಬಂದೆ.
ಫಸ್ಟು ಹೊಟ್ಟೆ ತುಂಬಿಸೋಣ. ಆ ಹೊಟ್ಟೆ ತುಂಬಿದ್ರಲ್ವ ಚೆನ್ನಾಗಿ ಸುತ್ತಾಡೋಕೆ ಶಕ್ತಿ ಬರೋದು.
ಸರಿ ಸರಿ, ಎಲ್ಲೇ ಹೋದ್ರೂ ಬೇಗ ಹೋಗ್ಬೇಕು. ಎಲ್ಲಾದ್ರೂ ಸರಿ, ಆದರೆ ಸ್ಕೂಲ್ ಬಿಡೋಷ್ಟಲ್ಲೇ ಕರ್ಕೊಂಡು ಹೋಗ್ಬಿಟ್ಬಿಡು ಸ್ಕೂಲ್ಗೆ.
ಸ್ಕೂಲ್ ಬಿಡೋದು ನಾಲ್ಕುವರೆಗೆ ತಾನೇ?
ಏ ಇಲ್ಲ, ನಾಲ್ಕು ಗಂಟೆಗೆ ಬಿಡ್ತಾರೆ, ಮೂರುವರೆ ಅಷ್ಟಲ್ಲೂ ವಾಪಸ್ ಹೋಗ್ಬೇಕು.
ಆಯ್ತಾಯ್ತು, ಬೇಗನೆ ಕರ್ಕೊಂಡು ಹೋಯ್ತೀನಿ ಬಿಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.